ಹಾಯ್ ಎಲ್ಲರಿಗೂ ನಮಸ್ಕಾರ. vishalajnanakannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ 1st puc ವಿದ್ಯಾರ್ಥಿಗಳ ರಿಸಲ್ಟ್ ಯಾವಾಗ ಬರುತ್ತೆ ಹಾಗೂ 2nd puc ವಿದ್ಯಾರ್ಥಿಗಳ ಒಂದು ಮುಖ್ಯವಾದ ಮಾಹಿತಿಯನ್ನು ತಿಳಿಸ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಿರುವಂತಹ ವಿದ್ಯಾರ್ಥಿಗಳು ತಪ್ಪದೇ subscribe ಮಾಡ್ಕೊಳ್ಳಿ. ಹಲವಾರು ವಿದ್ಯಾರ್ಥಿಗಳು ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ತಾ ಇಲ್ಲ. ದಯವಿಟ್ಟು subscribe ಮಾಡ್ಕೊಳ್ಳಿ ಹಾಗೂ ಸಾಧ್ಯವಾದಷ್ಟು ಲೈಕ್ಸ್ ನೀಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳ 2nd puc ವಿದ್ಯಾರ್ಥಿಗಳಿಗೆ ಮುಖ್ಯವಾದ ಮಾಹಿತಿ ಏನಪ್ಪ ಅಂತಂದರೆ, ಹಲವಾರು ವಿದ್ಯಾರ್ಥಿಗಳು ಕನ್ನಡ ಎಕ್ಸಾಮ್ಗೆ ಒಂದು ಪ್ಯಾರಾಗ್ರಾಫ್ ಗಟ್ಟಲೆ ಒಂದು ಉತ್ತರ ನಾವು ಬರೆದಿರ್ತೀರ. ಆ ಒಂದು ಪ್ಯಾರಾಗ್ರಾಫ್ನಲ್ಲಿ ಹಲವಾರು ಮಿಸ್ಟೇಕ್ಗಳಾಗಿವೆ, ಉತ್ತರವನ್ನು ಬರೆದಿದ್ದೇನೆ, ಹಲವಾರು ಮಿಸ್ಟೇಕ್ಗಳಾಗಿವೆ ಅಂತ ತಿಳಿಸಿದ್ದೀರಿ. ಸೊ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಆನ್ಸರ್ ಶೀಟನ್ನು ಚೆಕ್ ಮಾಡುವಂತಹ ಒಂದು ಶಿಕ್ಷಕರಿಗೆ ಕೊಟ್ಟಿರುವಂತಹ ಕೀ ಆನ್ಸರ್ನಲ್ಲಿ ನೀವು ಬರೆದಿರುವಂತಹ ಆನ್ಸರ್ ಸ್ವಲ್ಪನಾದರೂ ಹೋಲಿಕೆ ಆದರೆ ಆ ಒಂದು ಆನ್ಸರ್ಗೆ ನಿಮಗೆ ಮಾರ್ಕ್ಸನ್ನು ನೀಡ್ತಾರೆ. ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಮಾರ್ಕ್ಸನ್ನು ಕಡಿತ ಮಾಡ್ತಾರೆ ಅಂತ ಭಯ ಬೀಳ್ತಿದ್ದಾರೆ ಅಥವಾ ಆ ರೀತಿ ಯಾವ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಆ ರೀತಿ ಟೆನ್ಷನ್ನ ಮಾಡಬೇಡಿ ಅಂತ ಹೇಳ್ತಾ, ಸೊ ಮತ್ತು 1st puc ವಿದ್ಯಾರ್ಥಿಗಳಿಗೆ ಏನಪ್ಪ ಅಂತಂದರೆ, ರಿಸಲ್ಟ್ನ ಯಾವಾಗ ಅಂತ, ರಿಸಲ್ಟನ್ನು ಮಾರ್ಚ್ ಮೂವತ್ತನೇ ತಾರೀಕು ಪ್ರಕಟಗೊಳಿಸ್ತಾರೆ. ರಿಸಲ್ಟಲ್ಲಿ ನೋಡೋದು ಕೂಡ ನಿಮ್ಮ ಕಾಲೇಜಿಗೆ ಹೋಗಿ ನಿಮ್ಮ ರಿಸಲ್ಟನ್ನು ಪರಿಶೀಲನೆ ಮಾಡ್ಬೋದು. ಮಾರ್ಚ್ ಮೂವತ್ತನೇ ತಾರೀಕು 1st puc ವಿದ್ಯಾರ್ಥಿಗಳಿಗೆ ರಿಸಲ್ಟನ್ನು ಅನೌನ್ಸ್ಮೆಂಟ್ ಮಾಡ್ತಾರೆ, ಕಾಲೇಜಿಗೆ ಹೋಗಿ ನೋಡ್ಕೊಳ್ಬೇಕು. ಸೊ ಇದು ಇವತ್ತಿನ ಒಂದು ಮಾಹಿತಿಯಾಗಿತ್ತು. 2nd puc ವಿದ್ಯಾರ್ಥಿಗಳೇನಾದರೂ ಡೌಟ್ ಇದ್ದರೆ comment ಮೂಲಕ comment ಮಾಡಿ, ಉತ್ತರಿಸಲು ಪ್ರಯತ್ನಿಸ್ತೇನೆ ಅಂತ ಹೇಳ್ತಾ, ನಮ್ಮ instagram page ಕೂಡ ಇದೆ. ವಿಡಿಯೋನ ಸ್ಟಾರ್ಟಿಂಗ್ನಲ್ಲಿ ನೋಡಿದ್ರಿ, ಆ ಒಂದು instagram ಪೇಜಲ್ಲಿ ಬಂದು ಪ್ರಶ್ನೆಗಳನ್ನು ಕೇಳ್ಬೋದು, ಫಾಲೋ ಕೂಡ ಮಾಡ್ಬೋದು ಅಂತ ಹೇಳ್ತಾ, ಇದು ಇವತ್ತಿನ ಒಂದು ಮಾಹಿತಿಯಾಗಿತ್ತು. ನಮ್ಮ ಚಾನಲ್ಗೆ ಇನ್ನೂ subscribe ಮಾಡಿದ್ರಂಥ ವಿದ್ಯಾರ್ಥಿ ತಪ್ಪದೆ subscribe ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.